ಹಣೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಬಾಗಿ ಕಾಲು ಹಿಡ್ಕೊಳ್ಳಿ ಚೆನ್ನಾಗಿ. ಹಾ, ಮೊಣಕಾಲಿಗೆ ಹಣೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡಿ. ಮೊಣಕಾಲು ಬಾಗಿಸಬಾರ್ದು, ಮೊಣಕಾಲು ಬಾಗಿಸಬಾರದು. ಹಾ, ಈಗೇನ್ ಮಾಡಿ, ಏಯ್ ನೋಡಿಲ್ಲಿ, ಕೈ ಎರಡು ನೆಲಕ್ಕೆ ಹಚ್ಚಿ ಎಡಗಡೆ ಕಾಲು ಹಿಂದೆ ತಗೊಂಡು ತೆಗೆದುಕೊಂಡು ಹೋಗಿ. ಬಲಗಡೆ ಕಾಲು ಅಲ್ಲೇ ಇರಲಿ, ಎಡಗಡೆ ಕಾಲು ಹಿಂದೆ, ಹಿಂದೆ ಚಾಚಿ ಚಾಚಿ, ಎಡಗಾಲು ಹಿಂದೆ. ಹಾ, ಹಿಂದೆ ಹಿಂಗೆ ಹಿಂದೆ. ಹಾ, ಬಲಗಾಲು ಮಡಚಿ ಮಡಚಿ. ಹಾ ನೋಡು, ಹೀಗೆ ಇಲ್ಲಿ ಮೇಲ್ ನೋಡು, ಮೇಲ್ ನೋಡಿ. ಹಾ, ಮೇಲ್ ನೋಡ್ಬೇಕು, ಎಡಗಾಲು ಹಿಂದೆ. ತಿಳಿತಾ? ಹಾ, ಕರೆಕ್ಟ್ ಆಗಿದೆ. ಹಾ, ಕರೆಕ್ಟ್ ಇದೆ, ಕರೆಕ್ಟ್, ಸರಿಯಾಗಿದೆ, ಸರಿಯಾಗಿದೆ. ಹಾ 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 ಎಡಗಾಲು ಪೂರ್ತಿ ಹಿಂದೆ ಹೋಗ್ಲಪ್ಪ. ಹಾ, ಹಿಂದೆ ಹಿಂಗೆ ಕೆಳಗೆ ಸೊಂಟ ಬಗ್ಸಿಂಗ್. ಹಾ, ಪೂರ್ತಿ ಹಿಂದೆ ಹೋಗ್ಲಿ, ಕಾಲು ಹಿಂದೆ ಹೋಗ್ಲಿ. ಹಂಗೆ ಸೊಂಟ ಬಗ್ಸ್, ಸೊಂಟ ಹಿಂಗೆ ಕೆಳಗೆ, ಹಿಂಗೆ ಕೆಳಗೆ, ಹಿಂಗೆ ಹಿಂಗೆ ಕೆಳಗೆ. ಹಾ, ಹಂಗೆ ಕತ್ತ ಮೇಲೆ. Very good. ಕಾಲು ಇದು ಕೆಳಗಿಡ್ರಿ, ಕೆಳಗಿರ್ಲಿ, ಸ್ಪರ್ಶ ಇರಲಿ. ಹಿಂಗೆ ಇಲ್ಲಿ ಬರಲಿ, ಇಲ್ಲಿ ಇಲ್ಲಿ ಹಿಂಗೆ ನೆಲಕ್ಕೆ ಹಚ್ಚಿದನ್, ಪಾದ ನೆಲಕ್ಕೆ ಹಚ್ಚು, ಪಾದ. ಹಾ, ಹಿಂಗೆ ಒಳಗೆ ಬರಲಿ ಕಾಲಿದು. ಹಾ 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 ಏ ಏ ಯಾಕ್ರೋ ಯಾರು ಸ್ವಲ್ಪ ನೋಡ್ಕೊಳ್ಳಿ, ಯಾರಾದ್ರೂ ಒಂದೆರಡು ಜನ. ಹಾ, ಈಗ ಬಲಗಾಲು ಕೂಡ ಹಿಂದೆ ಹೋಗ್ಲಿ, ಇಲ್ಲಿ ಬಲಗಾಲು ಕೂಡ ಹಿಂದೆ, ಎರಡು ಕಾಲು ಹಿಂದೀಗ ಹಿಂದೆ. ಹಾ, ಈಗ ಏನ್ ಮಾಡಿ, ಮೊಣಕಾಲು ಮೇಲೆತ್ತಿ, ಸೊಂಟ ಮೇಲೆತ್ತಿ, ತಲೆ ಕೆಳಗೆ. ಹಾ, ಸೊಂಟ ಮೇಲೆ. ಹಾ, ಎರಡು ಕಾಲು ಹಿಂದೆ. ಹಾ, ತಲೆ ಕೆಳಗೆ, ತಲೆ ಕೆಳಗೆ ಮಾಡು. ಹಾ, ಇದಕ್ಕೆ ಪರ್ವತಾಸನ, ಅಧೋಮುಖ ಶ್ವಾನಾಸನ ಅಂತ ಕರೀತಾರೆ. ಹಾ, ತಲೆ ಕೆಳಗೆ ಮಾಡ್ರಪ್ಪ, ಮಾಡಿ ಮಾಡಿ, ತಲೆ ಕೆಳಗೆ ಮಾಡಿ. ಹಾ, ವೆರಿ ಗುಡ್. ಇಲ್ಲಿ ನೋಡು, ಇಲ್ಲಿ ಹಿಂಗಲ್ಲ, ಹ್ಮ್, ಹಿಂಗ್ ಮಾಡು. ವೆರಿ ಗುಡ್. ಹಿಂಗ್ ನೋಡು. ಹ್ಮ್, ಮಾಡ್ರಿ ಮಾಡ್ರಿ, ಸರಿಯಾಗಿ ಮಾಡಿ. ಹಾ, ಇನ್ನು ಚೂರು ಮುಂದೆ ಬನ್ನಿ ನೀವು, ಇನ್ನು ಚೂರು ಮುಂದೆ. ಹಾ, ಇಲ್ಲಿ, ಹಾ, ಇಲ್ಲಿ ಮಾಡಿ. ಹಾ, ಕಾಲು ಸ್ವಲ್ಪ ಹಿಂದೆ ತೆಗೆದುಕೊಂಡೋಗಿ, ಹಿಂದೆ ತೆಗೆದುಕೊಂಡೋಗಿ, ಎರಡು ಕಾಲು ಹಿಂದೆ, ಈ ಕಾಲು ಹಿಂದೆ. ಹಾ, ಬಾಗಿ ಕೆಳಗೆ, ಮೊಣಕಾಲು ಸೀದಾ ಮಾಡಿ. ಹಾ, ನೋಡ್ರಿ ಎಷ್ಟು ಜಿಡ್ಡುಗಟ್ಟದ ಶರೀರ, ಜಿಡ್ಡು ಹಿಡಿದು ಬಿಟ್ಟದ ಇಲ್ಲ. ಹಾ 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 ಹಿಂಗೆ ಬಾಗ್ರಿ, ಈಗ ಹೇಳ್ತೇನೆ ನಾನು. ಹಾ, ಎರಡು ಕಾಲು ಹಿಂದೆ ತೆಗೆದುಕೊಂಡೋಗಿ, ಎರಡು ಹಿಂದೆ, ಎರಡು ಹಿಂದೆ. ಹಾ, ಎರಡು ಕಾಲು ಸ್ವಲ್ಪ ಜೋ ಹತ್ರ ಹತ್ರ ಬರಬೇಕು, ಹತ್ರ ಬರ್ಬೇಕಿನ್ನ. ಹಾ, ಸ್ವಲ್ಪ ಮುಂದೆ ಬನ್ನಿ ಹಿಂಗೆ. ಹಾ, ಹಿಂಗೆ ಮುಂದೆ ಬನ್ನಿ. ಹಾ, ಹಿಂಗೆ ಬನ್ನಿ. ಹಾ, ಹಿಂಗೆ ಮುಂದೆ. ಹಾ, ನೋಡಿ ಕೆಳಗೆ. ಹಾ, ವೆರಿ ಗುಡ್. ಸೊಂಟ ಆಯ್ತಪ್ಪ.
Very good. ಈಗ ನೋಡಿ ಇಲ್ಲಿ ಅಷ್ಟ ಅಂಗ ನಮಸ್ಕಾರ. ಮೊಣಕಾಲು ಹಚ್ಚಿ ಮೊದಲು, ಹಾ ಎದೆ ಹಚ್ಚಿ, ಮೊಣಕಾಲು ನೆಲಕ್ಕೆ ಹಚ್ಚಿ, ಎದೆ ಹಚ್ಚಿ, ಗದ್ದ ಹಚ್ಚಿ. Very good. ಹಾ, ಮೊಣಕಾಲು, ಎದೆ, ಗದ್ದ, ಅಷ್ಟ ಅಂಗ ನಮಸ್ಕಾರ. Very good. ಏ ನೀವೇ ಭಾಳ ಚೆನ್ನಾಗಿ ಮಾಡಿದ್ರಲ್ಲ, ಭಾಳ ಚಂದ. ಹೊಟ್ಟೆ ಹಚ್ಚಬಾರ್ದು, ಎದೆ ಮಾತ್ರ ಹಚ್ಚಬೇಕು. ಹೊಟ್ಟೆ ಹಚ್ಚಂಗಿಲ್ಲ, ಎದೆ ಅಷ್ಟ ಹಚ್ಚೋದು. ಹಿಂಗೆ ಹಿಂಗ್ ಬಾಗ್ ಎದೆ ಹಚ್ಚು, ಎದೆ ಹಚ್ಚು, ಎದೆ ಹಚ್ಚು, ಎದೆ ಎದೆ, ಹಾ ಹಚ್ಚ್ರಿ. ಹಿಂಗ್ ಮಾಡಪ್ಪ ದೇವ್ರು. ಇಲ್ಲಿ ಕೈ ಹಚ್ಚು, ಎದೆ ಹಚ್ಚು, ಎದೆ ಎದೆ ಕೆಳಗೆ ಹಚ್ಚು, ಎದೆ ಇದು ಎದೆ ಕೆಳಗೆ ಹಚ್ಚು, ಹಾ ಹಚ್ಚು ಹಚ್, ಹಾ ವೆರಿ ಗುಡ್. ಕೈ ಇಲ್ಲಿ ಮುಂದೆ, ಹಾ ಇದಿಲ್ಲಿ, ಹಾ ಅಷ್ಟಾಂಗ ನಮಸ್ಕಾರ. ಈಗ ಭುಜಂಗಾಸನ. ಎದೆ ಮೇಲೆ ಎತ್ರಿ, ಎದೆ ಮೇಲೆ, ಸೊಂಟ ಕೆಳಗಿರ್ಲಿ, ಎದೆ ಅಷ್ಟೇ ಮೇಲೆ. ಹಿಂಗೆ ಇದು ಪೂರ್ತಿ ಮಲ್ಕೋರ್ ಹೇಳ್ತೇನೆ. ಹಾ ಎದೆ ಮೇಲೆ ಎತ್ರಿ, ವೆರಿ ಗುಡ್. ಎತ್ರಿ ಎತ್, ಹಾ ನೋಡು, ಹಾವು ಹೆಡೆ ಎತ್ತದ ಹಿಂಗೆ. ಕೈ ನೇರ ಇರ್ಲಿ, ಕೈ ಪೂರ್ತಿ ಹಸ್ತ ಹಚ್ಚಿರ್ ಕೆಳಗೆ. ಹಾ ಇದ, ಹಾ ಏ ಭಯ ಮಾಡಬಾರ್ದು. ಏ ಯಾರು ಉಸ್ಸಂತೀರ ಅವ್ರಿಗೆಲ್ಲ ಹಾವು ಕಡಿತದ ನೋಡು, ಮತ್ತೆ ಸುಮ್ಮನೆ ಸುಮ್ಮನೆ ಇರ್ಬೇಕು. ಹಾ ಮೇಲೆ ನೋಡ್ರಿ, ಮೇಲೆ ನೋಡಿ. ಏ ತಮ್ಮ ಮೇಲೆ, ವೆರಿ ಗುಡ್. ಇದಕ್ಕೆ ಭುಜಂಗಾಸನ ಅಂತ ಕರೀತಾರೆ. ಇದರಿಂದ ಏನಾಗ್ತದಂದ್ರೆ ಎದೆಯಲ್ಲಿ ಕಫ ಕಟ್ಕೊಳ್ಳೋದು, ಬೆನ್ನು ನೋವು ಬರೋದು, ಆ ಇದ್ಯಾವುದೂ ಬರೋದಿಲ್ಲ. ಇಡೀ ಮೈಯೊಳಗಿರ್ತಕ್ಕಂಥ ಎಲ್ಲಾ ನರಗಳು ಏನಾಗ್ತವೆ ಇದರಿಂದ ಸ್ಟ್ರಾಂಗ್ ಆಗ್ತವೆ. ಹಾ ಈಗ ಏನ್ ಮಾಡ್ಬೇಕು? ಮೊಣಕಾಲ್ ಮಡಚಿ ಹಣೆ ನೆಲಕ್ಕೆ ಹಚ್ಬೇಕು. ಮೊಣಕಾಲ್ ಮಡಚಿ ಹಣೆ ನೆಲಕ್ಕೆ ಹಚ್ಚಿ ನೋಡೋಣ. ನಾ ಹೇಳಿದ್ ನೆನ್ಪಿಟ್ಕೊಳ್ಳಿ. ಮೊಣಕಾಲ್ ಮಡಚ್ರಿ ಈಗ, ಮೊಣಕಾಲ್ ಮಡಚಿ, ಮೊಣಕಾಲ್ ಮಡಚಿ ಹಿಂಗೆ, ಹಂಗಲ್ಲ ಹಿಂಗಲ್ಲ ಹಿಂಗಲ್ಲ, ಹಿಂಗ್ ಬಾ. ಹಾ ಹಣೆ ನೆಲಕ್ಕೆ ಹಚ್ಚು, ಶಶಾಂಕಾಸನ. ಹಾ ಹಣೆ ನೆಲಕ್ಕೆ ಹಚ್ಚಿ, ಹಚ್ಚಿ, ಕೈ ಉದ್ದ ಚಾಚಿ ಮುಂದೆ. Very good. ಹಾ ಇದಕ್ಕೆ ಶಶಾಂಕಾಸನ ಅಂತ ಕರೀತಾರೆ. ಇದು ಯಾವ ಆಸನ ಇದು? ಆ ಇದರಿಂದ ಏನಾಗ್ತದೆ, ಮೆದುಳು ತುಂಬಾ ಶಾಂತವಾಗ್ತದೆ, ಹೃದಯದ ಸಮಸ್ಯೆಗಳು ಬರೋದಿಲ್ಲ ಈ ಆಸನ ಮಾಡೋದ್ರಿಂದ. ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಬಿ ಪಿ ಹೆಚ್ಚಿಗೆ ಆಗೋದು, ಕಿಡ್ನಿ ಸಮಸ್ಯೆ ಬರೋದು, ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಹೊಟ್ಟೆ ಸ್ವಚ್ಛ ಆಗೋದಿಲ್ಲ ಕೆಲವ್ರದ್ದು. ಬೇದಿಗೆ ಕೂತ್ಕೊಂಡ್ರೆ ಅರ್ಧ ಗಂಟೆ ಅಲ್ಲೇ ಇರ್ತಾರೆ. ಆ ಏಕಬಾ ರಾಜ ಆಜ ಅಂದ್ರೆ ಬರೋದೇ ಇಲ್ಲ ಅದು ಬೇದಿ.
ಹಾ, ಎಲ್ಲ ಹೊಟ್ಟೆಲೆಲ್ಲ ಮಲಬದ್ಧತೆ ಜಾಸ್ತಿ ಆಗಿರ್ತದಲ್ಲ, ಈ ಆಸನ ಮಾಡೋದ್ರಿಂದ ಮಲಬದ್ಧತೆ ಹೋಗ್ತದೆ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಮಲಬದ್ಧತೆ ಇರೋದೇ ಇಲ್ಲ ನಿಮಗೆ, ಗ್ಯಾಸ್ಟ್ರಿಕ್ ಇರೋದೇ ಇಲ್ಲ. ಮತ್ತೆ ಹಾವಿನ ಥರ ಮತ್ತೆ ಭುಜಂಗಾಸನ ಮಾಡಿ. ಎಂಟು ಆಗ್ಲೇ ಮಾಡಿದ್ರಲ್ಲ ಹಾವಿನ ಥರ, ಕೈಯನ್ನು ನೆಲಕ್ಕಚ್ಚಿ ಎದೆ ಮೇಲೆ ಎತ್ತೋದು, ಆ ಥರ ಮಾಡಿ. ಹಾ, ಎದೆ ಮೇಲೆತ್ತಿ. ಇದು ಅಷ್ಟಾಂಗ ನಮಸ್ಕಾರ ಆಯ್ತು. ಎದೆ ಮೇಲೆ ಎತ್ತೋದು. ಹಚ್ಚಿ ಪೂರ್ತಿ ನೆಲಕ್ಕೆ ಹಚ್ಚಿ. ಹಾ, ಹಚ್ಚಿ ಪೂರ್ತಿ ನೆಲಕ್ಕೆ ಹಚ್ಚಿ, ಹಚ್ಚಿ ಪೂರ್ತಿ ಬಿಡಿ. ಹಾ, ಈಗ ಎದೆ ಮೇಲೆ ಎತ್ತಿ, ಎತ್ತಿ ಎತ್ತಿ ಎತ್ತಿ, ಏನು ಎತ್ರಿ. ಹಾ, ಏ ತಮ್ಮ, ವೆರಿ ಗುಡ್. ಮಲ್ಕೋರಪ್ಪ, ಉಲ್ಟಾ ಮಲ್ಕೋ, ಉಲ್ಟಾ ಮಲ್ಕೋ, ಉಲ್ಟಾ ಮಲ್ಕೋ, ಮಲಗು ಉಲ್ಟಾ. ಹಾ, ಮಲ್ಕೋ ಪೂರ್ತಿ. ಎದೆ ಮೇಲೆ ಎತ್ತು ಹಾಗೆ. ಏ ಮಲಗಪ್ಪ, ಪೂರ್ತಿ ಮಲಗು. ಹಾಂ, ಎದೆ ಮೇಲೆತ್ತು, ಮಲ್ಕೋ ಪೂರ.
ಮಲಗ್ರಿ, ಮಲಗ್ಬೇಕು.
ಎದೆ ಮೇಲೆತ್ತೀಗ.
ಎದೆ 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 ಎತ್ಬೇಕು, ಎದೆ ಎತ್ಬೇಕು, ಎದೆ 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 ಸ್ಟೆಪ್ ಏನೈತಲ್ಲ, ಕೈ ಕೈ ಮುಂದಿರ್ಲಿ, ಎರಡು ಕೈ ಮುಂದಿರ್ಲಿ.
ಹಾ, ಹಂಗೆ. ಹಾ, ಮೇಲೆ.
ಹಾಂ, ಎತ್ತಿ ಮುಖ ಇದೆ ಎತ್ರಿ ಮುಖ.
ಏ ತಮ್ಮ, ಎತ್ತ ಮೇಲೆ ಎದೆ ಪೂರ್ತಿ ಎತ್ತದಲ್ಲ, ಎದೆ ಅಷ್ಟೇ ಎತ್ತದ, ಈ ಭಾಗ ಅಷ್ಟೇ.
ಏ ಹಂಗಲ್ಲ, ಮಲ್ಕೊ ಮಲ್ಕೊ ಮಲ್ಕೊ,
ಮಲಗ್ರಿ ಹೇಳ್ತೇನೆ ನಾನು, ಮಲಗ್ರಿ ಪೂರ್ತಿ.
ಮಲಗ್ರಿ ಮಲಗ್ರಿ. ಹಾಂ,
ಹಿಂಗೆ ಕೈ ಬಿಡ್ರಿ. ಹ್ಞೂ, ಹಾಂ, ಹಿಂಗಿಡ್ರಿ. ಹಾಂ, ನೋಡಿ ಈಗ ಕರೆಕ್ಟ್ ಆಯ್ತು. ಎದೆ ಮೇಲೆ, ಕತ್ತ ಮೇಲೆ. Very good, good. ಈಗ ಮತ್ತೆ ಪರ್ವತಾಸನ. ಮತ್ತೆ ಏನ್ ಮಾಡಬೇಕು? ಸೊಂಟ ಮೇ ಮೇಲೆತ್ತಬೇಕು. ಸೊಂಟ ಮೇಲೆತ್ತಿ, ಅಧೋಮುಖ ಶ್ವಾನಾಸನ ಅಂತ ಕೂಡ ಕರೀತಾರೆ. ಈಗ ಸೊಂಟ ಮೇಲೆತ್ತಿ ಯಾವಾಗ್ಲೇ ಮಾಡಿದ್ರೆ ನೆನಪಿಸ್ಕೊಳ್ಳಿ, ಆಗ್ಲೇ ಮಾಡಿದ್ರಲ್ಲ. ಮೊಣಕಾಲು ಮತ್ತೆ ಸೊಂಟ ಮೇಲೆ ಎತ್ತರ ಮೇಲೆ ಎತ್ತಬೇಕು. ಹಾ, ಕಾಲಿರ್ಲಿ ಕೆಳಗೆ, ಮೊಣಕಾಲು ಎತ್ತ ಮೇಲೆ ಎತ್ತು, ಮೊಣಕಾಲು ಮೇಲೆ ಎತ್ತು.
ಆ ಕಾಲು ಹಿಂದ್ಗಡೆ.
ಹಾ, ಹಾಗೆ, ಹೀಗೆ ಹೀಗೆ. Very good. ಎತ್ತಪ್ಪ, ಈ ಮೊಣಕಾಲು ಎತ್ತಬೇಕಪ್ಪ. ಹ್ಮ್, ಹಾಗೆ ಮುಂದಿಂದ ಬರ್ಬೇಕಪ್ಪ. ತಲೆ ಕೆಳಗೆ, ತಲೆ ಕೆಳಗೆ, ತಲೆ ಕೆಳಗೆ. ಹಾ, ಈಗ ಎಡಗಾಲು ಹಿಂದೆ ಹೋಗಿತ್ತಲ್ಲ, ಎಡಗಾಲು ವಾಪಸ್, ಎಡಗಾಲು ವಾಪಸ್ಸು ಮುಂದೆ. Very good. ಎಡಗಾಲು ಮುಂದೆ ವಾಪಸ್, ಕೈ ಹತ್ರ ತಗೊಂಬನ್ನಿ ಎಡಗಾಲ್ನ. ಬಲಗಾಲು ಹಿಂದೆ ಇರಲಿ, ಎಡಗಾಲು ಮುಂದೆ ಬರಲಿ. ಈ ಎಡಗಾಲು ಮುಂದೆ ತಗೊಂಬನ್ನಿ,
ಹಾಂ, ಎಡಗಾಲ, ಇದು ಎಡಗಾಲ ಮುಂದೆ ಮುಂದೆ ತರಬೇಕು, ಇಲ್ಲಿ ಇಡ್ಬೇಕು, ಇಲ್ಲಿ ಇಡ್ಬೇಕು.
ಮುಂದೆ ಮುಂದೆ.
ಹಂಗಲ್ಲ ಹಂಗಲ್ಲ, ಇಲ್ಲಿ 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 ಮ
ಇಲ್ಲಿ ಇಡ್ಬೇಕು ಕಾಲು, ಇಲ್ಲಿ. ಹಾ, ಅದನ್ನೇನು ಮಾಡಬೇಕು?
ಈ ಪಾದ ಹತ್ಬೇಕ್ರಿ, ಇದು ಹತ್ಬೇಕು ಇಲ್ಲಿ, ಇದು ಹತ್ತು ಹಚ್ರಿ ಇಲ್ಲಿ ನೆಲಕ್ಕೆ,
ಪಾದ ಹಚ್ಬೇಕಲ್ಲಿ ನೆಲಕ್ಕೆ. ಇದು ಪಾದ ಐತಲ್ಲ, ಇಲ್ಲಿ ಹಚ್ಬೇಕು.
ಇಲ್ಲಿ ಹಚ್ಬೇಕು ಹಿಂಗೆ.
ಹಾ ನೋಡಿ, ಈಗ ಸೀದಾ ಮಾಡ್ರಿ ಪಾದನ.
ಸೀದಾ ಸೀದಾ ಹಿಂಗೆ ಸೀದಾ ಮಾಡ್ಕಿರಣ್ಣ, ಹಂಗಲ್ಲ, ಹಿಂಗೆ ಮಾಡು.
ಹಾ, ಹಂಗೆ. ಹಾ, ವೆರಿ ಗುಡ್.
Very good. ಈಗ ಎರಡು ಕಾಲು ಮುಂದೆ, ಎರಡು ಕಾಲು ಮುಂದೆ, ಪಾದ ಹಸ್ತ, ಎರಡು ಕಾಲು ಮುಂದೆ ಬನ್ನಿ. ಎರಡನೇ ಆಸನ ಬಾಗಿದ್ರಲ್ಲ ಮುಂದೆ, ಹಾ ಮುಂದೆ ಬಾಗಿ, ಎದ್ದೇಳ್ರಿ ಮೇಲೆ, ಮುಂದೆ ಬಾಗಬೇಕು, ಕಾಲಿಗೆ ಕೈಯನ್ನು ಹಚ್ಚಬೇಕು, ಬಾಗ್ರಿ ಮುಂದೆ ಬಾಗಿ, ಕಾಲಿಗೆ ಕೈ ಹಚ್ಚಿ ಪಾದಹಸ್ತ ನೆನ್ಪಿಟ್ಟುಕೊಳ್ಳಿ. ಪಾದಹಸ್ತ ಅಂದ್ರೆ ಹಸ್ತಗಳನ್ನ ಪಾದಕ್ಕೆ ಹಚ್ಚೋದು. Very good. ಈಗ ಊರ್ಧ್ವ ಹಸ್ತ ಹಿಂದೆ ಬಾಗಿ, ಹಿಂದೆ. ಹಾ, ವೆರಿ ಗುಡ್. ವಿಶ್ರಾಂತಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಹಾ, ರಿಲ್ಯಾಕ್ಸ್. ನೇರ ನಿಂತ್ಕೊಳ್ಳಿ. ಏ ಸಾಕೀಗ, ಕಣ್ಮುಚ್ಚಿ ನೇರ ನಿಂತ್ಕೊಳ್ಳಿ, ಕಣ್ಮುಚ್ಚಿ. ಅಬ್ಬಾ, ಒಂದ್ ರೌಂಡ್ ಮುಗೀತಪ್ಪ ದೇವ್ರೆ. ಹಾ, ನಿಮಗೆ ಕಲಿಸ್ತಾ ಕಲಿಸ್ತಾ ನನ್ನ ಮನಸ್ಸು ಅಂದವಾಯ್ತು ಈಗ. ಆನಂದವಾಗಿ ಅಂದ ಚಂದಾಗಿ ನನ್ನ ಮನಸ್ಸು ಕೂಡ ಏನಾಯಿತು, ಪ್ರಫುಲ್ಲಿತ ಆಯ್ತು. ಬರ್ರಿ ಈ ಕಡೆಗೆ ದೇವರು, ಇಲ್ಲಿ ನಿಂತ್ಕೊರಿ ನೀವು. ಹಾ, ಈಗ ಕಣ್ಣು ಮುಚ್ಚಿ ಶರೀರವನ್ನು ಗಮನಿಸಿ. ನಿಮ್ಮ ಹೆಸರೇನು ದೇವರು?
ತನೋಜ್ ರೀ.
ಹಾಂ, ತನೋಜ.
ತನೋಜ್ ತನೋಜ್. ಹಾಂ ರೀ.
ಈ ತನೋಜ ಇಲ್ಲೇ ಇರ್ತದಲ್ಲ ನೀನು, ನಾಳೆಯಿಂದ ಯೋಗ ಟೀಚರ್ ನಿಮಗೆ.
ಹಾಂ ರೀ.
ಇವನು ಚೆನ್ನಾಗಿ ಮಾಡ್ದ ತನೋಜ್ ಅದನ್ನಲ್ಲ, ಇವ್ನು ಭಾಳ ಚೆನ್ನಾಗಿ ಮಾಡ್ದ. ಇವನಿಗೆ ಟ್ರೈನಿಂಗ್ ಮಾಡಿದ್ರೆ ಬೇಗ ಇವನೇನು ಮಾಡ್ತಾನೆ, ಟೀಚ್ ಮಾಡ್ತಾನೆ ನೋಡು, ಯೋಗ ಗುರು ಆಗ್ತಾನೆ. ಈ ತನೋಜ್ ಚೆನ್ನಾಗಿ ಮಾಡ್ದ. ಆಮೇಲೆ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಶಂಕರ್ಲಿಂಗ.
ಶಂಕರಯ್ಯ.
ಶಂಕರ್ಲಿಂಗ.
ಶಂಕರ್ಲಿಂಗನ ಚಲೋ ಮಾಡ್ದ. ಒಂದು ಐದಾರು ಜನ ನಾನು ನೋಡಿದೆ, ಅವರು ಬೇಗ ಬೇಗ ಅದನ್ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಮಾಡಿರು. ಅವ್ರೇನು ಮಾಡ್ತಾರೆ, ಅವ್ರಿಗೆ ಟ್ರೈನಿಂಗ್ ಮಾಡಿದ್ರೆ ಈಗ ಒಂದಿಷ್ಟು ಜನ ಅವ್ರಿಗೆ ಟ್ರೈನಿಂಗ್ ಮಾಡ್ಬೇಕು ನೀವು. ಅವರು ಏನು ಮಾಡಬೇಕು, ನಿಮಗೆ ಮಾಡಿಸ್ಬೇಕು. ನೀವು ಅವ್ರಿಗೆ ಮಾಡಿಸ್ಬೇಕು, ಅವ್ರು ನಿಮಗೆ ಮಾಡಿಸ್ಬೇಕು. ಈಗ ನಿಮಗೆಲ್ಲ ಒಂದು ನೂರು ವರ್ಷ ಆರೋಗ್ಯವಾಗಿರ್ಲಿಕ್ಕೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಈಗ? ಇದೇ ತಾನೇ? ಮತ್ತು ಆರೋಗ್ಯವಾಗಿರ್ಬೇಕಾದ್ರೆ ಏನು ಮಾಡಬೇಕು?
ಮಾಡ್ಬೇಕು, ಯೋಗ ಮಾಡ್ಬೇಕು.
ಯೋಗ ಮಾಡ್ಬೇಕು, ಹೌದಾ? ಹೊಟ್ಟೆ ತುಂಬಬೇಕಂದ್ರೆ ಊಟ ಮಾಡಬೇಕು, ಆರೋಗ್ಯ ಬೇಕಂದ್ರೆ ಯೋಗ ಮಾಡ್ಬೇಕು. ಹಾಂ, ಇವರು ಚೆನ್ನಾಗಿ ಮಾಡಿದ್ರು ಗುರುಗಳೇ. ನಿಮ್ಮ ಹೆಸರೇನು?
ಕನಕರಾಯ ಸರ್.
ಕನಕರಾಜ ಇವ್ರದ್ದು. ಹ್ಞೂ, ನಾ ಈಗ ಒಂದಿಷ್ಟು ಜನ ಹೇಳ್ತೀನಿ. ಆಮೇಲೆ ಇವರಂತೂ ಭಾಳ ಚೆನ್ನಾಗಿ ಮಾಡಿರು. ಇವ್ರ ಹೆಸರು ಕಿರಣ.
ಕಿರಣ್ ರೀ.
ಹ್ಞೂ, ಇವರು ಇವರೆಲ್ಲ ನಾ ಹೇಳಿದ್ನಲ್ಲ, ಇವರು ಏನು ಮಾಡಬೇಕು, ಟ್ರೈನಪ್ ಆಗಬೇಕು.
ಹ್ಞೂ.
ಇವ್ರಿಗೆ ಯಾರಾದರೂ ಹೇಳಬೇಕು ಸೂರ್ಯ ನಮಸ್ಕಾರ. ನಾ ಏನು ಹೇಳಿದ್ದೆ ಇವ್ರಿಗೆ? ಈ ಹಾಡು ಹೇಳಿದ್ರಲ್ಲ ನಿನ್ನೆ ಮೊನ್ನೆ, ಎಲ್ಲಿದ್ದಾರೆ ಅವರು? ರಾಹುಲ್. ಎಲ್ಲಿದ್ದಾರೆ ರಾಹುಲ್? ರೂಮ್ ಗೊತ್ತಾ? ಇಲ್ಲಿ ಹಾಡು ಹೇಳಿದ್ರಲ್ಲ ಈಗ. ಹಾಂ, ಯಾಕೆ ರೂಮ್ ಹೋದ್ರ ಅವರು?
ಹಾಂ, ದೇವರು ನಿಮಗೆ ಬರ್ತಾರೆ ಸೂರ್ಯ ನಮಸ್ಕಾರ ಹೇಳ್ಕೊಟ್ಟಿದ್ದು. ಹಾಂ, ಒಂದು ನನಗೇನು ಮಾಡಿ ಒಂದು ಯೋಗ ಟೀಚ್ ಮಾಡಲಿಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇದೆ ಒಂದು ಹತ್ತು ಜನ ನನ್ನ ನಂಬರ್ ಕೊಡಿ, ಆಯಿತಾ? ನನ್ನ ನಂಬರ್ ಅವ್ರಿಗೆ ಕೊಡ್ತೇನೆ. ನಾ ಏನು ಮಾಡ್ತೇನೆ, ನಿಮಗೆ ಫೋನಲ್ಲಿ ಯೋಗಾಸನ ಪ್ರಾಣಾಯಾಮ ಕಲಿಸ್ತೇನೆ, ಆಯಿತಾ? ಇನ್ನೂ ಪರ್ಫೆಕ್ಟಾಗಿ ಎಷ್ಟೆಷ್ಟು ಹೊತ್ತು ಮಾಡಬೇಕು ಎಲ್ಲ ಹೇಳ್ಕೊಡ್ತೇನೆ. ಅದನ್ನು ನೀವು ಇಲ್ಲಿ ಮಾಡಿಸ್ರಿ. ಈಗೆಲ್ಲ ಏನಂದರೆ ಇದು ಜಸ್ಟ್ ಒಂದು ಝಲಕ್ಕಿದು, ಶುರುವಾಯ್ತಿದು, ಸ್ಟಾರ್ಟಿಂಗ್ ಆಯ್ತು. ಈಗ ಇನ್ಮೇಲೆ ಏನು ಮಾಡಬೇಕು, ಗಾನ ಯೋಗಾಶ್ರಮದಲ್ಲಿ ನಿತ್ಯ ಯೋಗ ಅಭ್ಯಾಸ ಮಾಡಬೇಕು. ತಿಳಿತಿಲ್ಲ? ನಿಮ್ದೆಲ್ಲ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ. ನೋಡ್ರಿ, ಈಗೆಲ್ಲ ನಿಮ್ಗೆ ಆರೋಗ್ಯ, ನಿಮ್ಮ ಮುಖ ನೋಡಿದ್ರೆ ಒದ್ದಾಡ್ತಾ ಇರ್ತೀರಿ, ಮುಖದಲ್ಲಿ ಸ್ವಲ್ಪ ಕಳೆ ಕಮ್ಮಿ ಇದೆ. ಯೋಗ ಕಳೆ ಬರಬೇಕು. ಆ ಯೋಗ ಕಳೆ ಬರಬೇಕು. ಸಾಧ್ಯ ಆದರೆ ಬೆಳಗ್ಗೆದ್ದು ಇಷ್ಟಲಿಂಗ ಯೋಗ ಮಾಡಿದ್ರೆ ದೊಡ್ಡ ಸಾಧನೆ ಆಗ್ತದೆ ನಿಮಗೆ. ಈ ಪಂಚಾಕ್ಷರ ಅಜ್ಜನವರು, ಪುಟ್ಟ ಅಜ್ಜನವರು ಅಷ್ಟು ದೊಡ್ಡ ಮಟ್ಟಕ್ಕೆ ಯಾಕೆ ಬೆಳೆದ್ರು, ಸಾಧನೆ ಮಾಡಿದ್ರಂದ್ರೆ ಅವರು ಶಿವಯೋಗ ಮಾಡ್ತಿದ್ರು. ನೋಡಿ, ಪಂಚಾಕ್ಷರ ಅಜ್ಜನವರು ಶಿವಯೋಗ ಮಾಡ್ಬೇಕಾದ್ರೆ ಅವ್ರ ಪ್ರಾಣ ಹೋಗ್ತದೆ, ಪೂಜೆ ಅರ್ಧ ಆಗಿರ್ತದೆ. ಹೌದಾ? ಈ ಕತೆ ಕೇಳಿದ್ರಿ ನೀವು? ಕೇಳಿದ್ರೆ ಇಲ್ಲೋ? ಪೂಜೆ ಅರ್ಧ ಆದಾಗ ಅವ್ರ ಪ್ರಾಣ ಹೋಗ್ತದೆ, ಆದರೆ ಮತ್ತೆ ಹೋದ ಪ್ರಾಣ ವಾಪಸ್ ಬಂದು ಪೂಜೆ ಪೂರ್ತಿ ಮುಗೀತದೆ. ತಿಳಿತಾ? ಹಾಗಾಗಿ ಸತ್ತವ್ರನ್ನ ಬದುಕಿಸುವ ಶಕ್ತಿ ಶಿವಯೋಗಕ್ಕಿದೆ. ಸತ್ತವ್ರನ್ನೂ ಕೂಡ ಬದುಕಿಸ್ಬೋದು ಅಂತ ಪವಾಡಗಳು ನಡೆದಿದ್ದಾವೆ. ನೀವೆಲ್ಲ ಈ ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ ಇವನ್ನೆಲ್ಲ ಮಾಡಿ ಇದರಿಂದ ನಿಮ್ಮ ದೈಹಿಕ ಮಾನಸಿಕ ಆರೋಗ್ಯ ಗಟ್ಟಿ ಆಗ್ತದೆ. ಶಿವಯೋಗ ಮಾಡಿದ್ರೆ ನಿಮ್ಮ ಆತ್ಮಶಕ್ತಿ ಗಟ್ಟಿ ಆಗ್ತದೆ. ನೀವು ಅಮೇರಿಕದಲ್ಲಿ ನಾನೊಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಸಂಕಲ್ಪ ಮಾಡಿದ್ರೆ ಅಮೇರಿಕದಲ್ಲಿ ಯೋಗ ಮಾಡ್ಬೋದು, ಸಂಗೀತ ಕಾರ್ಯಕ್ರಮ ಮಾಡ್ಬೋದು. ನೀವೇನು ಅಂದ್ಕೊಂತೀರಲ್ಲ ಎಲ್ಲ ಸಾಧ್ಯ ಆಗಲಿಕ್ಕೆ ಶಿವಯೋಗ ಕಾರಣ. ಯಾಕಂದರೆ ಶಿವಯೋಗ ಅಂದರೆ ಬರೀ ಕೈಯಲ್ಲಿ ಇಷ್ಟಲಿಂಗ ಇಟ್ಕೊಂಡು ಮಾಡೋದು ಮಾತ್ರ ಶಿವಯೋಗ ಅಲ್ಲ. ಮನಸ್ಸಿನಲ್ಲಿ ಪ್ರಾಣಲಿಂಗ ಇದೆ. ಏನಿದೆ? ಪ್ರಾಣಲಿಂಗ ಇದೆ. ಎಲ್ಲಿದೆ ಗೊತ್ತಾ? ನೀವು ವಿಭೂತಿ ಇಡ್ತಿರಲ್ಲ ಮಧ್ಯ, ಎರಡು ಹುಬ್ಬಿನ ಮಧ್ಯ ಇಷ್ಟಲಿಂಗ ಹಿಡಿದು ಪ್ರಾಣಲಿಂಗದ ಕೀಲಿಕೈ ತೆಗೆಯೋದು. ಇಲ್ಲಿ ಪ್ರಾಣಲಿಂಗ ಇರ್ತದೆ. ಅಪ್ಪಿ ಮುಂದ್ ಬರೋ. ಇಲ್ಲಿ ಏನಿರ್ತದೆ? ಪ್ರಾಣಲಿಂಗ ಇರ್ತದೆ. ಈ ಪ್ರಾಣಲಿಂಗ ಜಾಗೃತ ಆಗ್ಬೇಕು. ಇಷ್ಟಲಿಂಗ ಹಿಡ್ಕೊಂಡಾಗ ಈ ಪ್ರಾಣಲಿಂಗ ಜಾಗೃತಿ ಆಗ್ತದೆ. ಅದಕ್ಕೋಸ್ಕರನೇ ಇಷ್ಟಲಿಂಗ ಹಿಡ್ಕೊಳ್ಳೋದು. ನೀವು ಡೈರೆಕ್ಟಾಗಿ ಪ್ರಾಣಲಿಂಗಕ್ಕೆ ಹೋಗ್ಬಿಡ್ರಿ. ಏನಂದ್ರೆ ಎರಡೂ ಹುಬ್ಬಿನ ಮಧ್ಯೆ ಎರಡೂ ಹುಬ್ಬಿನ ಮಧ್ಯೆ ಗಮನ ಇಟ್ಟು ದೀರ್ಘವಾಗಿ ಉಸಿರಾಟ ಮಾಡಿದ್ರೆ ಅದಕ್ಕೆ ಪ್ರಾಣಲಿಂಗ ಅರ್ಚನೆ ಅಂತ ಹೇಳ್ತಾರೆ. ಪ್ರಾಣಲಿಂಗ ಎಲ್ಲಿರ್ತದೆ? ಎರಡು ಹುಬ್ಬುಗಳ ಮಧ್ಯೆ. ಒಂದು ಹಾಡಿದೆ ನೋಡ್ರಿ, ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ. ಹುಬ್ಬಳ್ಳಿಯವ ಅಂದ್ರೇನು? ಎರಡು ಹುಬ್ಬಿನ ಮಧ್ಯೆ ಇರ್ತಕ್ಕಂಥ ಪ್ರಾಣಲಿಂಗ. ಮುಂದಿಂದ ಮಾಡ್ಬೇಕಪ್ಪಿ, ಮುಂದಿಂದ ಅವ್ರ ಫೇಸ್ ಬರ್ಬೇಕು.
ಹಾಗೆ ಇನ್ನೂ ಯಾಕ ಬರಲಿಲ್ಲವ? ಇಲ್ಲಿ ಆಜ್ಞಾಚಕ್ರ ಅದು. ನೀವೇನು ಮಾಡಬೇಕು, ಈ ಹುಬ್ಬಿನ ಮಧ್ಯದಲ್ಲಿ ಗಮನ ಇಟ್ಟು ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಬೇಕು, ದೀರ್ಘವಾಗಿ ಉಸಿರಾಟ ಮಾಡಬೇಕು. ಆ ಅಲ್ಲಿ ಗಮನ ಇಡಬೇಕು. ನೀವೇನು ಮಾಡಬೇಕು, ಕೈಯನ್ನು ಧ್ಯಾನ ಮುದ್ರೆ ಅಥವಾ ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ಇಟ್ಕೊಂಡು ನೇರವಾಗಿ ಕೂತ್ಕೊಂಡು ಪ್ರಾಣಾಯಾಮ, ದೀರ್ಘ ಉಸಿರಾಟ ಮಾಡೋದು. ಇಲ್ಲಿ ಏನಿರ್ತದೆ, ಪ್ರಾಣಲಿಂಗ ಇರ್ತದೆ, ಆಯಿತಾ? ಅದರ ಒಳಗೆ ಭಾವಲಿಂಗ ಇರ್ತದೆ. ಇಷ್ಟಲಿಂಗದಿಂದ ಪ್ರಾಣಲಿಂಗ ಜಾಗೃತಿ ಆಗ್ತದೆ, ಪ್ರಾಣಲಿಂಗದಿಂದ ಭಾವಲಿಂಗ ಜಾಗೃತಿ ಆಗ್ತದೆ, ಆಯಿತಾ? ಹಾಗಾಗಿ ನೀವೇನು ಮಾಡಬೇಕು, ನಿತ್ಯನೂ ಕೂಡ ಪ್ರಾಣಲಿಂಗದಲ್ಲಿ ಶಿವಯೋಗ ಮಾಡೋದು, ಪ್ರಾಣಲಿಂಗದಲ್ಲಿ ಶಿವಯೋಗ ಮಾಡೋದು. ಲಿಂಗ ಪೂಜೆ ಮಾಡ್ಕೊಳ್ರಿ, ಆಯಿತಾ? ಲಿಂಗ ಪೂಜೆ ಮಾಡಲಿಕ್ಕೇನು ನಿಮಗೇನು ದೊಡ್ಡ ಏನು ಜಾಸ್ತಿ ಏನು ಖರ್ಚಾಗೋದಿಲ್ಲ, ಒಂದು ಸ್ವಲ್ಪ ನೀರಿದ್ರೆ ಸಾಕು. ನೀರಿಂದ ಪೂಜೆ ಮಾಡಿ ವಿಭೂತಿ ಹಚ್ಚಿದರೆ ಸಾಕು, ಅಲ್ಲಿ ಇಷ್ಟಲಿಂಗ ಪೂಜೆ ಆಯಿತು, ತಿಳಿತಾ? ಆಮೇಲೆ ಅದನ್ನು ಪೂಜೆ ಮಾಡ್ಕೊಂಡು ಇಟ್ಕೊಂಡು ಇಲ್ಲಿ ಗಮನ ಇಟ್ಟು ದೀರ್ಘ ಶ್ವಾಸ ಪ್ರಶ್ವಾಸ ಮಾಡಿದ್ರೆ ಅಲ್ಲಿ ಪ್ರಾಣಲಿಂಗ ಯೋಗ ನಡೀತದೆ. ಅಲ್ಲಿ ನೀವು ಗಮನ ಇಟ್ಟು ಉಸಿರಾಟ ಮಾಡೋದ್ರಿಂದ ಏನಾಗ್ತದೆ, ನಿಮ್ಮ ಸೂಕ್ಷ್ಮ ಶರೀರ ವಿಕಾಸ ಆಗ್ತದೆ. ಆರ ಅಂತ ಹೇಳ್ತಾರೆ, ಏನು ಹೇಳ್ರಿ? ಹ್ಯೂಮನ್ ಆರ, ಸೂಕ್ಷ್ಮ ಶರೀರ, ಪ್ರಭಾವಳಿ ಅಂತ ಹೇಳ್ತಾರೆ ಅದಕ್ಕೆ. ಈಗ ಪ್ರಭಾವಳಿ ಹೆಚ್ಚಾದಷ್ಟು ಅವರ ಪ್ರಭಾವ ಹೆಚ್ಚಿಗೆ ಆಗ್ತದೆ. ಈಗ ಎಷ್ಟೋ ಜನ ಸಂಗೀತಗಾರರಿದ್ದಾರೆ, ಆದರೆ ನಮ್ಮ ಪುಟ್ಟಯ್ಯಜ್ಜನವರು, ಪಂಚಾಕ್ಷರ ಅಜ್ಜನವರು ಪ್ರಭಾವ ಇಡೀ ವಿಶ್ವದಾದ್ಯಂತ ಹರಡಲಿಕ್ಕೆ ಕಾರಣ ಅಂದರೆ ಅವರ ಪ್ರಭಾವಳಿ ವಿಕಾಸ ಆಯಿತು. ಅದು ಯೋಗದಿಂದ ಸಾಧ್ಯ ಆಗ್ತದೆ. ನೀವೇನು ಮಾಡಬೇಕು, ಧ್ಯಾನ ಅಂದರೆ ಇದೆ, ಪ್ರಾಣಲಿಂಗದಲ್ಲಿ ಧ್ಯಾನ, ಅಲ್ಲಿ ಗಮನ ಇಡಬೇಕು. ಗಮನ ಇಟ್ಟು ದೀರ್ಘ ಉಸಿರಾಟ ಮಾಡ್ಬೇಕಂದ್ರೆ ನಿಮ್ಮ ಸಂಕಲ್ಪಗಳು ಸತ್ಸಂಕಲ್ಪಗಳಾಗಿ ಏನಾಗ್ತವೆ, ಈಡೇರ್ತವೆ. ತಿಳಿತಾ ಇಲ್ಲ? ಹಾಂ, ನಿಧಾನವಾಗಿ ನಿಂತ ಜಾಗದಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನಿಧಾನ ನಿಧಾನ ಕೂತ್ಕೋಬೇಕು ನಿಂತ ಜಾಗದಲ್ಲಿ. ಹಾ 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 ನೋಡ್ರಿ ಎಷ್ಟು ಚಂದ ಐತಿ ಈಗ, ಹೌದಿಲ್ಲ? ಏ ಸುಮ್ಮನಿರ್ಬೇಕು. ಈಗ ಅಡಿಗೆ ಮಾಡ್ತಾರೆ, ಅಡಿಗೆ ಮಾಡಿದ ಮೇಲೆ ಏನು ಮಾಡ್ತಾರೆ, ಪಾತ್ರೆ ತೊಳಿತಾರಲ್ಲ, ಹೌದಿಲ್ಲ? ಪಾತ್ರೆ ತೊಳೆದು ಮತ್ತೆ ಪುನಃ ಅಡಿಗೆ ಮಾಡ್ತಾರೆ, ಹೌದೇ ತಾನೆ? ನೀವಿರೋ ಜಾಗನ ಪ್ರತಿನಿತ್ಯ ಸ್ವಚ್ಛ ಮಾಡ್ಕೊಳ್ತೀರಿ ನೀವು, ಹೌದಾ? ಹಾಗೆ ಸ್ವಚ್ಛತೆ ಭಾಳ ಮುಖ್ಯ. ನೀವು ಸ್ನಾನ ಎಷ್ಟು ಪ್ರತಿದಿನ ಮಾಡೋದು ಮುಖ್ಯನೋ ಅಷ್ಟೇ ಮುಖ್ಯ ನಿಮ್ಮ ನರನಾಡಿಗಳು ಸ್ವಚ್ಛ ಆಗಬೇಕು, ನಿಮ್ಮ ಮನಸ್ಸು ಸ್ವಚ್ಛ ಆಗಬೇಕು, ಅದು ಭಾಳ ಮುಖ್ಯ. ಅದು ಅದಕ್ಕೆ ಪ್ರಾಣಾಯಾಮ ಮಾಡೋದು. ಈಗ ಮೊದಲನೇ ಪ್ರಾಣಾಯಾಮ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ ಅವ್ರಿಗೆ, ಏನಂದರೆ ಭಸ್ತ್ರಿಕಾ ಪ್ರಾಣಾಯಾಮ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ನಿಮ್ಮಲ್ಲಿ ಎನರ್ಜಿ ಜಾಸ್ತಿ ಬರ್ತದೆ. ಇದನ್ನು ಬಿ ಪಿ ಇರೋರು, ಹೃದಯ ಸಮಸ್ಯೆ ಇರೋರು ಮಾಡಬಾರ್ದು, ಉಳಿದಂತೆ ಎಲ್ಲರೂ ಮಾಡಬೇಕು. ಇದನ್ನು ಮಾಡೋದು ಹೆಂಗೆ ಗೊತ್ತೇನು? ನೀವು ಇದನ್ನು ಮಾಡಿದರೆ ನಿಮಗೆ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿದ್ರೆ ಸುಸ್ತಿ ಆಗೋದಿಲ್ಲ. ಈಗ ಎರಡೂ ಕೈ ಮೇಲೆ ಎತ್ತರಿ ನೀವು ಕುಂತಲ್ಲಿ, ಹಾ, ಈ ಆಸ್ ಈ ಪ್ರಾಣಾಯಾಮ ಮಾಡ್ಬೇಕಾದ್ರೆ ವಜ್ರಾಸನ ಮಾಡಬೇಕು. ವಜ್ರಾಸನ ಅಂದ್ರೆ ಹೆಂಗೆ ಅಂದ್ರೆ ಮಂಡಿ ಮೇಲೆ ಕುತ್ಕೊಳ್ಳೋದು, ಮೊಣಕಾಲು ಮಡಚಿ. ಗೊತ್ತಾಯ್ತಾನೆ ಹೆಂಗಂತೇಳಿ? ಮಂಡಿ ಮೇಲೆ, ಹಾ ಹಂಗೆ ನೋಡ್ರಿ, ಇದಕ್ಕೆ ವಜ್ರಾಸನ ಅಂತಾರೆ. ಕುತ್ಕೊಳ್ರಿ, ವೆರಿ ಗುಡ್. ಹಂಗಲ್ಲ ಹಂಗಲ್ಲ, ಅಂದ್ರೆ ಅಲ್ಲೇ. ಹ್ಞೂ, ಈ ಕಾಲ ಐತಲ್ಲ, ಇದು ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಾಂ ಕೂತ್ಕೊಳ್ಳಿ, ವೆರಿ ಗುಡ್. ನೇರ. ಹಾಂ, ಇದಕ್ಕೆ ವಜ್ರಾಸನ ಅಂತ ಹೇಳ್ತಾರೆ ನೋಡಿ. ದೇವರು ಈ ಕಾಲು ಹಿಂಗೆ ಮಾಡ್ರಿ, ಹಾಂ ಇರಲಿ, ವೆರಿ ಗುಡ್. ವಜ್ರಾಸನ ಮಾಡೋದ್ರಿಂದ ಶರೀರ ವಜ್ರ ಆಗ್ತದೆ. ಈ ಕೈ ಮೇಲೆ ಎತ್ತಿದ್ರಲ್ಲ, ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡ್ತಾ ಕೈ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಮೇಲೆ, ಕೆಳಗೆ, ಮೇಲೆ, ಜೋರಾಗಿ. ಮೂಗಲ್ಲಿ ತಗೋಬೇಕು, ಮೂಗಲ್ಲಿ ಬಿಡ್ಬೇಕು. ಹಿಂಗ್ ಕೈ ಮೇಲೆ, ಎರಡು ಕೈ ಮಾಡ್ರಿ, ಜೋರಾಗಿ ಮಾಡ್ಬೇಕು, ಜೋರಾಗಿ, ಜೋರಾಗಿ. ಉಸಿರು, ಉಸಿರು ತಗೊಳ್ಳೋದು ಬಿಡೋದು ಮಾಡ್ಬೇಕು. ಜೋರಾಗಿ ಉಸಿರು ಎಳಿಬೇಕು, ಉಸಿರು ಬಿಡ್ಬೇಕು. ತಿಥಿ ಉಸಿರಾಟ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೇನು ಹೇಳ್ತಾರೆ? ಈ ತಿಥಿ ಉಸಿರಾಟ ಮಾಡೋದ್ರಿಂದ ನಮ್ ತಿಥಿ ಬೇಗ ಮಾಡಲ್ಲ, ಬೇಗ ನಮ್ ತಿಥಿ ಬೇಗ ತಿಥಿ ಆಗಬಾರ್ದು ಅಂದ್ರೆ, ನಮ್ಮ ನಾವು ಸತ್ತು ನಮ್ ತಿಥಿ ಬೇಗ ಆಗಬಾರ್ದು ಅಂದ್ರೆ ಈ ತಿಥಿ ಉಸಿರಾಟ ಮಾಡ್ಬೇಕು. ಜೋರಾಗಿ ಮಾಡಿ. ಹಂಗಲ್ಲ, ಹಿಂಗೆ ಉಸಿರು ಎಳಿಬೇಕು, ಉಸಿರು ಬಿಡ್ಬೇಕು. ಮೂಗಲ್ಲಿ ಉಸಿರು ಜೋರಾಗಿ ಎಳಿ, ಮೂ ಜೋರಾಗಿ ಎಳಿಬೇಕು, ಜೋರಾಗಿ ಬಿಡ್ಬೇಕು. ಬಾಯಿ ಮುಚ್ಚಬೇಕು, ಬಾಯಿ ಮುಚ್ಚಿ ಮೂಗಲ್ಲಿ ಎಳಿಬೇಕು, ಮೂಗಲ್ಲಿ ಬಿಡ್ಬೇಕು. ಮಾಡಿ ಜೋರಾಗಿ. ರಿಲ್ಯಾಕ್ಸ್. ನಿಲ್ಲಿಸಿ ಈಗ, ನಿಲ್ಲಿಸಿ, ನಿಲ್ಲಿಸ್ರಿ ಈಗ. ಏ ಕೆಳಗಡೆ ಮಾತಾಡಬಾರ್ದು. ಈಗೇನ್ ಮಾಡ್ರಿ, ಉಸಿರು ತಗೊಳ್ರಿ ಜೋರಾಗಿ, ಒಳಗಿಟ್ಕೊಳ್ರಿ. ಉಸಿರು ಬಿಡಬಾರ್ದು ಹೊರಗೆ, ಉಸಿರು ಬಿಡಬಾರ್ದು, ಒಳಗೆ ಹಿಡಿದಿಟ್ಕೋಬೇಕು. ಅಂತರ್ಕುಂಭಕ್ಕಂತಾರೆ. ಉಸಿರು ಒಳಗಡೆನೆ ಹಿಡೀರಿ, ಉಸಿರು ತಗೊಂಡು ಒಳಗಡೆ ನಿಲ್ಲಿಸ್ಬೇಕು. ಉಸಿರು ಹೊರಗೆ ಬಿಡಬೇಡಿ, ಅಲ್ಲೇ ಸ್ಟಾಪ್. ಮೈಯೆಲ್ಲ ಬಿಗಿ ಮಾಡ್ರಿ, ಉಸಿರು ಬಿಡಬಾರ್ದು. ಮೈ ಬಿಗಿ ಮಾಡ್ರಿ, ಟೈಟ್, ಉಸಿರು ಬಿಡಬಾರ್ದು.
ನ ಕುಂಭಕ ಸಮಾಬಲ ಅಂತ ಹೇಳ್ತಾರೆ. ಕುಂಭಕದಷ್ಟು ಬಲ ಯಾವುದೂ ಇಲ್ಲ. ಸಂಗೀತಗಾರರಿಗೆ ಉಸಿರು ಹಿಡಿಯೋ ಶಕ್ತಿ ಇರಬೇಕು, ಕಂಠಸ್ತ್ರಾಣ ಸೊಂಟಸ್ತ್ರಾಣ ಇರ್ಬೇಕಂತ ಹೇಳ್ತಾರಲ್ಲ. ಸೂರ್ಯ ನಮಸ್ಕಾರ ಮಾಡಿದ್ರೆ ಸೊಂಟಸ್ತ್ರಾಣ ಬರ್ತದೆ, ಪ್ರಾಣಾಯಾಮ ಮಾಡಿದ್ರೆ ಕಂಠಸ್ತ್ರಾಣ ಬರ್ತದೆ, ಕಂಠಕ್ಕೆ ತ್ರಾಣ ಬರ್ತದೆ. ಉಸಿರು ಬಿಡಬಾರ್ದು, ಹಿಡೀರಿ ಹಿಡೀರಿ, ಉಸಿರು ಬಿಡ್ರಿ ಈಗ. ಆ ರಿಲ್ಯಾಕ್ಸ್, ಕಣ್ಣು ಮುಚ್ಚಿ. ಏ ಕೆಳಗಡೆ ನಿಮ್ಮ ಕೈಯನ್ನ ತೊಡೆ ಮೇಲೆ ಇಟ್ಕೊಳ್ಳಿ, ತೊಡೆ ಮೇಲೆ ಇಟ್ಕೊಳ್ಳಿ. ಕೈಯನ್ನ ಮೇಲ್ಮುಖವಾಗಿ ತಿರುಗಿಸಿ, ತಿರುಗಿಸಿ ಮೇಲ್ಮುಖವಾಗಿ, ಹಂಗೆ ಹಿಂಗೆ. ಹಾ ನೋಡು, ನಿಮ್ಗೆ ಹಂಗೆ ಕುತ್ಕೊಳ್ಳೋಕ್ಕಾಗಿಲ್ಲ ಸಹಜ ಕುತ್ಕೊಂಬಿಡ್ರಿ. ಕಾಲು ನೋವು ಬಂದರೆ ಸಹಜ ಕುತ್ಕೊಳ್ಳಿ. ಹ್ಞೂ ಹ್ಞೂ ಈಗ ಈ ಕೈ ಇಟ್ಕೊಳ್ಳಿ ತೊಡೆ ಮೇಲೆ. ಏನು ಮಾಡಬೇಕು? ಮೇಲ್ಮುಖವಾಗಿ ಇಟ್ಕೊಳ್ಬೇಕು. ನೋಡ್ರಿ, ನಿಮ್ಮ ಕೈಯಲ್ಲಿ ಒಂಥರ ಜುಮ್ ಜುಮ್ ಅಂತ ಇದೆ ನೋಡ್ರಿ, ಹಸ್ತಗಳ ಮಧ್ಯೆ ಅಂತ ಇದೆಯಾ? ಇಲ್ಲಿ ಒಂಥರ ಜುಮ್ ಜುಮ್ ಅಂತ ಇದೆ ನೋಡ್ರಿ, ಅಂತ ಇದೆ ತಾನೆ? ಅದಕ್ಕೇನು ಹೇಳ್ತಾರಂದ್ರೆ ವಿಶ್ವಶಕ್ತಿ ಅಂತ ಹೇಳ್ತಾರೆ. ನಮ್ಮ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತವೆ. ಎಷ್ಟು? ಆ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ಜೋಡಿಸಿದ್ರೆ ಇಡೀ ಜಗತ್ತನ್ನ ಸುತ್ತ ಹೊಡಿಬೋದು, ಅಷ್ಟು ಉದ್ದ ನರ ಇರ್ತದೆ. ಜಗತ್ತೆಷ್ಟು ಕೋಟ್ಯಾಂತರ ಕಿಲೋಮೀಟರ್ ವಿಸ್ತಾರ ಇದೆ. ಸಾವಿರ ಕಿಲೋಮೀಟರ್ ಅಲ್ಲ, ಲಕ್ಷ ಕಿಲೋಮೀಟರ್ ಅಲ್ಲ, ಕೋಟ್ಯಾಂತರ ಕಿಲೋಮೀಟ್ರು. ತಿಳಿತಿಲ್ಲೋ? ಇಲ್ಲಿಂದ ನೀವು ಬಸ್ಸಲ್ಲಿ ಹುಬ್ಳಿಗೆ ಹೋಗ್ಬೇಕಾದ್ರೆ ಎಷ್ಟು? ಒಂದೂವರೆ ತಾಸು ತಗೊಂತ ತಾನೆ? ಒಂದು ನಲವತ್ತೈವತ್ತು ಕಿಲೋಮೀಟರ್ ಇದೆ ಅದು. ಆದರೆ ಕೋಟಿ ಕಿಲೋಮೀಟರ್ ಅಂದ್ರೆ ಎಷ್ಟು? ಕೋಟಿ ಲೆಕ್ಕ ಇಲ್ಲದಷ್ಟು, ಕೋಟ್ಯಾಂತರ, ಮತ್ತೆ ನೂರಾರು ಕೋಟಿ. ಜಗತ್ತಿನ ವಿಸ್ತೀರ್ಣ ಸುತ್ತಳತೆ ಎಷ್ಟಿದೆ? ಆ ಜಗತ್ತನ್ನೇ ಸುತ್ತ ಹೊಡಿಬೋದು ನೋಡ್ರಿ ನಮ್ಮ ನರಗಳನ್ನ ಜೋಡಿಸಿದ್ರೆ. ಅಷ್ಟು ಉದ್ದ ನರ ಇದೆ ಶರೀರದಲ್ಲಿ. ಆ ನರಗಳೆಲ್ಲ ಏನಾಗ್ತವೆ ಅಂದ್ರೆ ಸ್ವಚ್ಛ ಆಗ್ತವೆ. ಆ ಸ್ವಚ್ಛ ಆದಾಗ ವಿಶ್ವಶಕ್ತಿ, ಕಾಸ್ಮಿಕ್ ಎನರ್ಜಿ ಅಂತ ಕರೀತಾರಲ್ಲ. ದೇವರಂದ್ರೆ ಏನು? ದೇವರಂದ್ರೆ ಅವನಿಗೆ ಹುಟ್ಟು ಸಾವು ಇಲ್ಲ, ತಂದೆ ತಾಯಿ ಇಲ್ಲ. ಯಾವುದು ಹುಟ್ಟುತ್ತದೆ ಅದು ಸಾಯ್ತದೆ, ಯಾವುದು ಸಾಯ್ತದೆ ಅದಕ್ಕೆ ದೇವ್ರಂತಾರೇನು ಅನ್ನೋದಿಲ್ಲ ಅದಾ. ಈಗ ತಂದೆ ತಾಯಿ ಇಲ್ಲದ ಕಂದ ನಿನಗೆ ನೀನೇ ಎಲ್ಲ ಅಂದ ಅಂತ ಹೇಳ್ತಾರೆ ಯಡಿಯೂರು ಸಿದ್ಧಲಿಂಗೇಶ್ವರು. ಇದೇನೈತಲ್ಲ, ಈ ಶಕ್ತಿ ನಿಮ್ಮ ಶರೀರದೊಳಗಡೆ ಯಾವಾಗ ಪ್ರವೇಶ ಮಾಡ್ತದೆ ಆವಾಗ ನಿಮ್ಮ ಶರೀರ ಏನಾಗ್ತದೆ? ದೇವಾಲಯ ಆಗ್ತದೆ. Walking temple and talking God. ಶರೀರ ಶುದ್ಧಿ ಆಯಿತು ಅಂತ ಅರ್ಥ ಆಯ್ತಾ? ಈಗ ಎರಡನೇ ಪ್ರಾಣಾಯಾಮ ಯಾವುದು? ಕಪಾಲಭಾತಿ. ಅದು ಕೈ ಯಾಕೆ ಜುಮ್ ಜುಮ್ ಅಂತಂದ್ರೆ ಸ್ವಲ್ಪ ನಾಡಿ ಶುದ್ಧಿ ಆಯಿತು, ಅದಕ್ಕೋಸ್ಕರ ಅಲ್ಲಿ ಎನರ್ಜಿ ಪ್ರವೇಶ ಮಾಡ್ತಾ ಇರ್ತದೆ, ಅದಕ್ಕೆ ಜುಮ್ ಅಂತ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಕಪಾಲಭಾತಿ ಅಂದ್ರೆ ಏನು ಗೊತ್ತೇನು? ಕಪಾಲ ಅಂದ್ರೆ ಮೆದುಳು, ಬಾತಿ ಅಂದ್ರೆ ಬೆಳಕು. ತಿಳಿತಿಲ್ಲೋ? ಏ ಈಗ ಮೆದುಳಿಗೆ ಬೆಳಕಾಗೋದಂದ್ರೆ ಏನು? ಜ್ಞಾನೋದಯ ಆಗೋದು ಅಂತ ಅರ್ಥ. ಜ್ಞಾನೋದಯ ಅಂತ ಹೇಳ್ತಾರಲ್ಲ, ಆ ಜ್ಞಾನೋದಯ ಆಗ್ಬೇಕಂದ್ರೆ, ಜ್ಞಾನ ಉದಯ ಆಗ್ಬೇಕಂದ್ರೆ ಕಪಾಲಭಾತಿ ಮಾಡ್ಬೇಕು. ಹೇಗ್ ಮಾಡೋದು? ಉಸಿರನ್ನ ಹೊರಗೆ ಬಿಡಬೇಕು.
ಉಸಿರು ಒಳಗೆ ಎಳ್ಕೋಬಾರ್ದು, ಹುರು ಹೊರಗೆ, ಬಾಯಿ ಮುಚ್ಚಿ ಮೂಗಲ್ಲಿ ಬಿಡಬೇಕು. ನೋಡಿ, ಹೊಟ್ಟೆ ಪಟ್ ಪಟ್ ಅಂತ ಬಡ್ಕೊಳ್ತದೆ. ಉಸಿರು ಹೊರಗೆ ಬಿಟ್ಟಾಗ ಹೊಟ್ಟೆ ಒಳಗೆ ಹೋಗ್ತದೆ, ಹೌದಾ? ಇದರಿಂದ ಎಲ್ಲಾ ಜೀವಕೋಶಗಳಿಗೂ ಏನ್ ಬರ್ತದೆ? ಶಕ್ತಿ ಬರ್ತದೆ. ಜೋರಾಗಿ. ಯಾವತ್ತು ಕತ್ತು ನೇರ ಇರಬೇಕು, ಬೆನ್ನು ಹುರಿ ನೇರ ಮಾಡ್ರಿ. ನೋಡ್ರಿ, ಕರೆಕ್ಟಾಗಿ ಉಸಿರು ಬಿಡ್ಬೇಕು. ಇಲ್ಲಿ ಕರೆಕ್ಟಾಗಿ ಉಸಿರು ಬಿಟ್ರೆ ನಿಮ್ಮ ಜೀವನದಲ್ಲಿ ಉಸಿರು ನಿಮ್ಮನ್ನು ಬಿಟ್ಟು ಬೇಗ ಹೋಗೋದಿಲ್ಲ. ಉಸಿರು ನಿಮ್ಮ ಜೊತೆಗಿರ್ತದೆ. ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ತಕ್ಕಯ್ಯ. ಪ್ರಾಣಲಿಂಗಾರ್ಚನೆ ಆಗ್ತಾ ಇದೆ. ಪ್ರಾಣಲಿಂಗಕ್ಕೆ ಉಸಿರಿನ ಪುಷ್ಪಾರ್ಚನೆ ಆಗ್ತಾ ಇದೆ. ನಿಮ್ಮ ಪ್ರಾಣಲಿಂಗ ಹೇಳಿದ್ನಲ್ಲ, ಆ ಪ್ರಾಣಲಿಂಗದ ಪೂಜೆ. ಕಪಾಲಭಾತಿ ಅಂದ್ರೆ ಪ್ರಾಣಲಿಂಗದ ಪೂಜೆ. ಉಸಿರು ಉಸಿರಿನ ಮೂಲಕ ಪ್ರಾಣಲಿಂಗದ ಪೂಜೆ ಮಾಡೋದು. ಮಾಡ್ರಿ ಚೆನ್ನಾಗಿ. ಅಂದ್ರೆ ಕೆಳಗಡೆ ಹರಿದು ವೇ ವ್ಯರ್ಥ ಆಗ್ತಾ ಇರ್ತದೆ ಶಕ್ತಿ. ಅದೇನಾಗ್ತದೆ, ತಲೆಗೆ ಬರ್ತದೆ, ನೆತ್ತಿಗೆ ಇಲ್ಲಿ ಬರ್ತದೆ. ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡ್ಬೇಕು. Very good. ಇದನ್ನ ಅರ್ಧ ಗಂಟೆ ಮಾಡ್ಬೇಕು ನೀವು. ಎಷ್ಟು ಸಮಯ ಇದ್ರೆ, ಸಮಯ ಇಲ್ಲ ಅಂದ್ರೆ ನಿಮ್ಗೆ ಸಮಯ ಏನು ಬೇಜಾನ್ ಸಮಯ ಐತೆ, ನಿಮ್ಗೆ ಬಂದಿರೋದೇ ಸಾಧನೆ ಮಾಡಕ್ಕಿಲ್ಲಿ, ಆಯ್ತಾ? ಅಟ್ಲೀಸ್ಟ್ ಹದಿನೈದು ನಿಮಿಷನಾರು ಮಾಡ್ಬೇಕು. ಏಯ್ ಸಾಕು, ತಡೀರಿ. ನೇ ನೇರವಾಗಿ ಕುತ್ಕೋಬೇಕು, ಹಿಂದ್ಗಡೆ ಇರೋರು ಗಲಾಟೆ ಮಾಡಬಾರ್ದು. ಇಲ್ಲಿ ನೋಡಿ, ಈ ಪ್ರಾಣಾಯಾಮ ಮಾಡ್ತಿರಲ್ಲ, ಉಸಿರು ಒಳಗಡೆ ಎಳಿಬಾರ್ದು. ಉಸಿರು ಒಳಗಡೆ ಎಳೆದ್ರೆ ತೊಂದರೆ, ಉಸಿರು ಹೊರಗೆ ಬಿಡ್ಬೇಕು. ಈಗ ಮನೆ ಸ್ವಚ್ಛ ಮಾಡ್ಬೇಕಂದ್ರೆ ಕಸ ಹೊರಗೆ ಹಾಕ್ತೀರಾ, ಒಳಗೆ ಹಾಕೊಂತೀರಾ? ಹಂಗೆ ಶರೀರ ಜಾಡ್ಗಟ್ಟಿರ್ತದೆ ಎಲ್ಲ ಒಳಗೆಲ್ಲ. Reproductive system, endocrine system. Endocrine system ಅಂದರೆ ಹಾರ್ಮೋನ್ ವ್ಯವಸ್ಥೆ, ಆಯಿತಾ? ಏನಿರ್ತದೆ? ಮೆಲಾಟೋನಿನ್ನು, ಆಕ್ಸಿಟೋಸಿನ್ನು, ಆಮೇಲೆ ಥೈರಾಯ್ಡ್ ಹಾರ್ಮೋನು, ಇವೆಲ್ಲ ಹಾರ್ಮೋನ್ಗಳಿರ್ತವೆ. ಇನ್ಸುಲಿನ್ ಹಾರ್ಮೋನು, ಇವೆಲ್ಲದಕ್ಕೂ ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳ್ತಾರೆ. ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಉಸಿರಾಟದ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜೀರ್ಣಾಂಗ ವ್ಯವಸ್ಥೆ, ಸರ್ಕ್ಯುಲೇಟರಿ ಸಿಸ್ಟಮ್ ಅಂದರೆ ಸಂಚಾರ ವ್ಯವಸ್ಥೆ, ನರ್ವಸ್ ಸಿಸ್ಟಮ್ ಅಂದರೆ ನಾಡಿ ವ್ಯವಸ್ಥೆ, ಸೆಲ್ ಸ್ಕೆಲಿಟಲ್ ಸಿಸ್ಟಮ್ ಅಂದರೆ ಎಲುಬು. ಎಲುಬಿಲ್ಲ ಅಂದರೆ ನಮ್ಮ ಶರೀರ ಹೆಂಗಿರ್ತದೆ? ರಾಗಿ ಮುದ್ದೆ ಥರ ಇರ್ತದೆ. ದೇಹಕ್ಕೆ ಆಕಾರ ಕೊಟ್ಟಿರೋದು ಯಾವುದು? ಎಲುಬು, ಅಸ್ಥಿ ಪಂಜರ, ಹೌದ್ ತಾನೆ? ಹಾಗೆ ಅದಕ್ಕೆ ಸ್ಕೆಲಿಟಲ್ ಸಿಸ್ಟಮ್ ಅಂತ ಹೇಳ್ತಾರೆ. ನರ್ವಸ್ ಸಿಸ್ಟಮ್ ಅಂದರೆ ಮನುಷ್ಯನಿಗೆ ನರಮಾನವ ಅಂತಾರೆ, ಮಾಂಸ ಮಾನವ ಅಂತಾರೇನು? ಮನುಷ್ಯನಲ್ಲಿ ವಿಶೇಷವಾಗಿರ್ತಕ್ಕಂಥ ನರ ವ್ಯವಸ್ಥೆ ಇದೆ, ಮೆದುಳು ಅಂತಕ್ಕಂಥದ್ದು. ಅದಕ್ಕೆ ಮನುಷ್ಯ ಚಂದ್ರಲೋಕ, ಇಂದ್ರಲೋಕ ಎಲ್ಲದಕ್ಕೂ ಹೋಗಿದ್ದು, ತಿಳಿತಾ?
ಏ ಮಾತಾಡಬಾರ್ದಪ್ಪ. ಈ ನರ್ವಸ್ ಸಿಸ್ಟಮ್ಮು ಎಲ್ಲ ಸಿಸ್ಟಮ್ ಅದಾವಲ್ಲ, ಅವನ್ನೆಲ್ಲ ಏನು ಮಾಡೋದು? ಕ್ರಿಯಾಶೀಲಗೊಳಿಸೋದು, ರೀಚಾರ್ಜ್ ಮಾಡೋದು. ಬ್ಯಾಟ್ರಿ ರೀಚಾರ್ಜ್ ಮಾಡ್ತಿರಲ್ಲ ಮೊಬೈಲ್ನ, ಹಾಗೆ ನಿಮ್ಮ ಶರೀರದಲ್ಲಿ ಎಲ್ಲ ಸಿಸ್ಟಮ್ಗಳಿದಾವಲ್ಲ, ಅದಕ್ಕೆ ರೀಚಾರ್ಜ್ ಮಾಡಲಿಕ್ಕೆ ಕಪಾಲಭಾತಿ ಪ್ರಾಣಾಯಾಮ ಮಾಡೋದು. ಜೋರಾಗಿ ಮಾಡಿ. ಈಗ ಉಸಿರು ಹೊರಗೆ ಹಾಕಬೇಕು, ಒಳಗೆ ತಗೊಳಂಗಿಲ್ಲ. ಮತ್ತು ಗೋಣ್ ಅಳಿಗಾಡಿಸ್ಬಾರ್ದು. ಮಾಡೋ ಟೈಮಲ್ಲಿ ಗೋಣ್ ಅಳಿಗಾಡ್ಸಂಗಿಲ್ಲ, ನೇರ ಕುತ್ಕೋಬೇಕು, ಗೋಣ್ ಅಳಿಗಾಡಿಸ್ಬಾರ್ದು. ಈಗ ಉಸಿರು ಬಿಡ್ತಿರಲ್ಲ, ಒಂದೇ ಸಲ ಬಿಟ್ಟು ಬಿಡ್ಬೇಕು. ಮಾಡ್ರಿ ಮಾಡ್ರಿ. ನೋಡಿ, ಶಾಸ್ತ್ರಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮಾಡಿ ಚೆನ್ನಾಗಿ ಚೆನ್ನಾಗಿ ಮಾಡಬೇಕು. ರಿಲ್ಯಾಕ್ಸ್ ರಿಲ್ಯಾಕ್ಸ್, ವಿಶ್ರಾಂತಿ. ಈಗ ಇಲ್ಲಿ ನೋಡಿ, ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಈಗ ನಿಮ್ಮ ಧ್ವನಿ ಮಧುರವಾಗಬೇಕಂದ್ರೆ ಎರಡು ಪ್ರಾಣಾಯಾಮಗಳಿದಾವೆ. ಒಂದು ಉಜ್ಜಾಯಿ, ಇನ್ನೊಂದು ಭ್ರಾಮರಿ. ಭ್ರಾಮರಿ ಅಂದ್ರೆ ಈ ದುಂಬಿ ನಾದ ಮಾಡ್ತಿರ್ತದೆ ನೋಡ್ರಿ, ಗುಯ್ ಅಂತೇಳಿ, ಆ ಥರ ಶಬ್ದ ಮಾಡೋದು. ಉಜ್ಜಾಯಿ ಅಂದ್ರೆ ಗಂಟ್ಲಿಂದ ಸ್ವಲ್ಪ ಉಸಿರನ್ನ ತೆಗೆದುಕೊಳ್ಳೋದು, ಗಂಟ್ಲಲ್ಲಿ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಳ್ಳೋದು. ಈಗ ಉಸಿರು ತೆಗೆದುಕೊಳ್ಳೋ ಪ್ರಾಣಾಯಾಮ. ಕಪಾಲಭಾತಿ ಉಸಿರು ಬಿಡೋದು, ಭಸ್ತ್ರಿಕಾ ಅಂದ್ರೆ ಉಸಿರು ಜೋರಾಗಿ ತೆಗೆದುಕೊಳ್ಳೋದು, ಜೋರಾಗಿ ಬಿಡೋದು. ಉಜ್ಜಾಯಿ ಅಂದ್ರೆ ಗಂಟ್ಲಲ್ಲಿ ಶಬ್ದ ಮಾಡ್ತಾ ಮಾಡ್ತಾ ಉಸಿರು ತೆಗೆದುಕೊಳ್ಳೋದು. ಈಗ ಗಮನಿಸ್ರಿ, ನಾ ಮಾಡೋ ಶಬ್ದವನ್ನು ಗಮನಿಸಿ. ಹಿಂದೆ ಮಾತಾಡಬಾರ್ದು, ಸ್ವಲ್ಪ ಅವ್ರಿಗೆ ಸ್ವಲ್ಪ ಸುಮ್ಮನೆ ಮಾಡಿರಪ್ಪ ಅವ್ರನ್ನ. ಇಲ್ಲಿ ನೋಡಿ.